ಹಾಯ್ ಹಲೋ ನಮಸ್ತೆ, ನಾನು ಸರೋಜ ಸುಮಂತ್. Arasayyana Prema Prasanga ಈ ವಾರ ರಿಲೀಸ್ ಆಗಿರುವಂತ ಒಂದೊಳ್ಳೆ ಸಿನಿಮಾ ನೋಡಿದ ತೃಪ್ತಿ ಖಂಡಿತ ಸಿನಿ ಪ್ರೇಮಿಗಳಿಗೆ ಸಿಗುತ್ತೆ. ಸಿನಿಮಾ ಒಂದು ಹಾಡಿನ ಮೂಲಕ ಆರಂಭ ಆಗುತ್ತೆ. ಆ ಹಾಡು ಅಯ್ಯಯ್ಯೋ ರಾಮ ಕಣ್ಮುಂದೆನೆ ಡ್ರಾಮಾ. ಥಿಯೇಟರ್ನಲ್ಲಿ ಆ ಹಾಡು ಕೇಳುವಾಗ ಹೌದಲ್ವಾ, ನಮ್ ಲೈಫ್ನಲ್ಲೂ ಅದೆಷ್ಟೋ ಜನ ಡ್ರಾಮಾ ಆಡ್ತಾರೆ ಅಂತ ಅನ್ಸುತ್ತೆ. ಅಲ್ಲಿಂದ ಎಲ್ಲರ ಗಮನ ಹೋಗೋದು ಅರಸಯ್ಯನ ಮೇಲೆ. ಕಪ್ಪು ಸುಂದರ, ಗುಂಗುರು ಕೂದಲಿನ ಕುವರ, ಕಿವಿ ಬೇರೆ ಕೇಳಿಸಲ್ಲ. ಅರಸಯ್ಯ ಹೇಗಿದ್ರು ಚಿಂತೆ ಇಲ್ಲ, ಮದುವೆಯಾಗುವ ಹುಡುಗಿ ಮಾತ್ರ ತೆಳ್ಳಗೆ ಬೆಳ್ಳಗೆ ಇದ್ರೆ ಸಾಕು ಅನ್ನೋದು ಅರಸಯ್ಯನ ಆಸೆ. ಅವರ ಅಪ್ಪ ಅಮ್ಮನಿಗೆ ಮಗನ ಮದುವೆಯದ್ದೇ ಚಿಂತೆ. ಈ ಮದುವೆಗಾಗಿ ಹೆಣ್ಣುಗಳ ಹುಡುಕಾಟವೇ ಚಂದ. ಇದೊಂದು ಪಕ್ಕಾ ಹಳ್ಳಿಯಲ್ಲಿ ನಡೆಯುವಂತಹ ಕತೆ. ಅಜ್ಜಿ ಮೊಮ್ಮಗನ ಬಾಂಡಿಂಗ್ ಇದೆ, ತಂದೆಯ ಜೋರು ಶಿಸ್ತು ಕೋಪವಿದೆ, ತಾಯಿಯ ಪ್ರೀತಿ ಇದೆ. ಆರಂಭದಲ್ಲಿ ಸಾಧಾರಣವಾಗಿ ಹೋಗುವ ಅರಸಯ್ಯನ ಕತೆ ಕುಮಾರಿ ಎಂಟ್ರಿ ಆದ ಮೇಲೆ ಸಖತ್ ಮಜಾ ಕೊಡುತ್ತೆ. ಅರಸಯ್ಯನಿಗೂ ಲೈಟ್ ಆಗಿ ಲವ್ ಆಗುತ್ತೆ. ಆದ್ರೆ ಏನ್ ಮಾಡ್ತೀರಾ, ಹುಡುಗಿನ ಇಂಪ್ರೆಸ್ ಮಾಡುವಂತ ಕಲೆ ಅರಸಯ್ಯನಿಗೆ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಅವನ ಮುಗ್ಧತೆ, ಒಳ್ಳೆತನವೇ ಕುಮಾರಿಗೆ ಇಷ್ಟವಾಗುತ್ತೆ. ಅವರಿಬ್ಬರ ಮದುವೆ ಆಗುವ ನಡುವೆ ನಡೆಯುವಂತಹ ಕಾಮಿಡಿಯನ್ನ ಯಾರು ಮಿಸ್ ಮಾಡಿಕೊಳ್ಳುವಂತೆ ಇಲ್ಲ. ಹೊಟ್ಟೆ ಉಣ್ಣಾಗುವಷ್ಟು ನಗೋದು ಅಂತಾರಲ್ಲ, ಅಷ್ಟು ನಗಿಸುತ್ತೆ ಈ ಅರಸಯ್ಯನ ಪ್ರೇಮ ಕತೆ. ಮಹಾಂತೇಶ್ ಅಂತೂ ತಮ್ಮ ಅಭಿನಯದಿಂದಾನೇ ಎಲ್ಲರ ಹಾರ್ಟ್ ಅನ್ನ ಕದ್ದು ಬಿಡ್ತಾರೆ. ರಶ್ಮಿತಾ ಆ ಪಾತ್ರಕ್ಕೆ ಅಚ್ಚುಕಟ್ಟಾಗಿ ಮ್ಯಾಚ್ ಆಗಿದ್ದಾರೆ. ಸತೀಶ್ ಹಾಗೂ ಮಹಂತೇಶ್ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗಿದೆ. ರಘು ರಾಮನಕೊಪ್ಪ, ಚಿಲ್ಲರ್ ಮಂಜು ನಕ್ಕು ನಲಿಸುತ್ತಾರೆ. ಥಿಯೇಟರ್ನಿಂದ ಹೊರಬರುವಾಗ ಚಿಲ್ಲರ್ ಮಂಜು ಮಾಡುವ ಸ್ಪೆಷಲ್ ಟೀ ಎಲ್ಲರ ತಲೆಯಲ್ಲೂ ಉಳಿದುಕೊಂಡ್ಬಿಡುತ್ತೆ. ದೀಪು ಅವರು ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರೆ MeghashreeRajesh ಅವರು ನಿರ್ಮಾಣ ಮಾಡಿದ್ದಾರೆ. ಒಂದೊಳ್ಳೆ ಲವ್ ಸ್ಟೋರಿ ನೋಡುವ ಆಸೆ ಇರುವವರು ಮನಸಾರೆ ನಕ್ಕು ನಲಿಬೇಕಪ್ಪ. ಈ ಕೆಲಸದ ಜಂಜಾಟದಿಂದ ಮನಸ್ಸು ಹಗರಾಗ್ಬೇಕು ಅಂದ್ರೆ ಅರಸಯ್ಯನ ಪ್ರೇಮ ಕತೆ ಬೆಸ್ಟ್ ಆಗಿದೆ. ಸೊ ಈ ವೀಕೆಂಡ್ ಅಲ್ಲಿ ಏನಾದ್ರು ಸಿನಿಮಾ ಪ್ಲಾನ್ ಏನಾದ್ರು ನೀವು ಮಾಡ್ತಾ ಇದ್ರೆ ಅರಸಯ್ಯನ ಪ್ರೇಮ ಕಥೆಯನ್ನಂತೂ ಮಿಸ್ ಮಾಡಬೇಡಿ. ಎಲ್ಲಾ ಪಿ ವಿ ಆರ್ ಗಳಲ್ಲಿ ಈ ಸಿನಿಮಾ ಲಭ್ಯವಿದೆ. ಈಗಲೇ ಅಂದ್ರೆ ಈ ವಾರ ಅರಸಯ್ಯನ ಪ್ರೇಮ ಕಥೆಯನ್ನ ಮಿಸ್ ಮಾಡದೆ ಸಿನಿಮಾ ನೋಡಿ. ಒಂದೊಳ್ಳೆ ಕಾಮಿಡಿ ಜಾನರ್ ಇರುವಂತಹ ಸಿನಿಮಾ ನೋಡಿದ ಖುಷಿ ನಿಮ್ಮೆಲ್ರಿಗೂ ಸಿಗುತ್ತೆ. ಹಾಗೆ ಆರಂಭದಲ್ಲಿ ಕಾಮಿಡಿಯಿಂದನೇ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುವಂತ ಈ ಸಿನಿಮಾ ಕೊನೆ ಕೊನೆಯಲ್ಲಿ ನಮ್ಮನ್ನ ಎಮೋಷನಲ್ ಆಗಿ ಕೂಡ ಕಾಡುತ್ತೆ. ಅರಸಯ್ಯ ತನ್ನ ಮದುವೆ ಕ್ಯಾನ್ಸಲ್ ಆದಾಗ ಎಷ್ಟೆಲ್ಲ ಮನ ನೊಂದ್ಕೊಳ್ತಾನೆ ಅಂದಾಗ ನಮಗೂ ಕೂಡ ಥಿಯೇಟರ್ ಕೂತ್ಕೊಂಡು ಪಾಪ ಅಂತ ಅನ್ಸೋಕ್ ಶುರುವಾಗುತ್ತೆ. ಒಟ್ಟಾರೆ ಒಂದು ಕಾಮಿಡಿ ಹಾಗೆ ಎಮೋಷನಲ್ ಇರುವಂತಹ ಸಿನಿಮಾ. ಇಡೀ ಫ್ಯಾಮಿಲಿ ಕೂತು, ಮಕ್ಕಳ ಜೊತೆಗೆ ಕೂಡ ಕೂತು ಈ ಸಿನಿಮಾವನ್ನ ನೋಡಬಹುದು.